ಈಗ ಜಾತಿ ಗಣತಿ ಮಾಡ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಮೊನ್ನೆನೂ ಕೂಡ ಅದನ್ನು ಭಾಳ ಒಂದು ಸ್ಟಿಪ್ಯುಲೇಟೆಡ್ ಟೈಮಲ್ಲಿ ಭಾಳ ಕಮ್ಮಿ ಇದ್ರೊಳಗೆ ಮತ್ತೆ ಅವಕಾಶಗಳನ್ನು ಕೊಡಬೇಕು ಅಂತ ಹೇಳಿ, ಮತ್ತು ಇನ್ನೇನಾದರೂ ಸಲಹೆ ಸಹಕಾರ ಇದ್ದರೆ, ಏನಾದ್ರು ಸಲಹೆಗಳಿದ್ದರೆ ಮಾನ್ಯ ಮುಖ್ಯಮಂತ್ರಿಗಳಿದ್ದರೆ ನೀವು ವೈಯಕ್ತಿಕವಾಗಿ ಮತ್ತೆ ನನಗೂ ಕೂಡ ಮನವಿಯನ್ನು ಮಾಡ್ಬೋದು. ಈಗ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಟ್ ಮಾಡಿದ್ರು ಒಂದು ಬಾಡಿನ, ನಿನ್ನೆ I think ಬಂದಿರಬೇಕಲ್ಲ ಅದು ಎಲ್ಲ ಮೆಂಬರ್ಸ್ನೆಲ್ಲ, ಯಾಕೆಂದರೆ ಬೇಗ ಬೇಗ ಆಗಬೇಕು ಅಂತ ಹೇಳಿ. ಒಂದು ಕೇಂದ್ರದವ್ರು ಮಾಡ್ತಾರೆ, ಅದು ಒಂದು ಭಾಗ ಇರಲಿ ಕೇಂದ್ರದವ್ರದ್ದು, ಇಲ್ಲಲ್ಲ ಕೇಂದ್ರದವ್ರದ್ದು ಬೇರೆ ವಿಚಾರ. ಆದರೆ ರಾಜ್ಯ ಮಟ್ಟದಲ್ಲಿ ಕೆಲವಿರ್ತಕ್ಕಂಥ ಗೊಂದಲ ಸಾರ್ವಜನಿಕರಲ್ಲಿ ಸಾರ್ವಜನಿಕರಲ್ಲಿ ಚರ್ಚೆ ಆಗ್ತಕ್ಕಂಥದ್ದು, ಮಾಧ್ಯಮದಲ್ಲಿ ಚರ್ಚೆ ಆಗ್ತಕ್ಕಂಥದ್ದು, ರಾಜಕೀಯ ಪಕ್ಷಗಳು ಚರ್ಚೆ ಮಾಡ್ತಕ್ಕಂಥದ್ದು, ಮತ್ತು ರಾಜಕೀಯ ಕೆಲವು ಮುಖಂಡರು ಆ ಸಮಾಜದಲ್ಲಿ ಸೇರಿದವರು ಕೂಡ ಕೆಲವು ವಿಚಾರಗಳನ್ನು ಅವರು ಚರ್ಚೆ ಮಾಡಿದಾಗ ಅದು ಯಾವುದೇ ಥರದ ನ್ಯೂನತೆ ಇರಬಾರ್ದು, ಅದನ್ನ ಮತ್ತೆ ಚರ್ಚೆ ಆಗಬೇಕು ಅಂತ ನಿಟ್ಟಿನ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎಲ್ಲರೂ ಕೂಡ ನಾವೆಲ್ಲ ಏನೇನು ಗೊಂದಲ ಇರಬಹುದು, ಏನೇನು ಕಂಡು ಬಂದರೆ ಅದಕ್ಕೆಲ್ಲದಕ್ಕೂ ಕೂಡ ನೀವು ಪರಿಹಾರ ಹಾಕಬೇಕು, ಅದನ್ನು ಚರ್ಚೆ ಆಗಬೇಕು ಅಂತ. ಏನಾಗ್ತದೆ, ಹತ್ತು ವರ್ಷದ ಹಿಂದೆ ಇದು ಮಾಡಿರ್ತಕ್ಕಂಥ ಸರ್ವೆ ಈಗ ನಮ್ಮನೆಗೆ ಬಂದಿರ್ತಾರೆ. ಉದಾಹರಣೆಗಳನ್ನು ನಾನು ಕಂಡಿರೋದು, ಯಾಕೆಂದರೆ ನಮಗೂ ಕೂಡ ಒಂದೊಂದು ಬುಕ್ ಕೊಟ್ಟಿದ್ದಾರೆ. ಆಮೇಲೆ ಸಾರ್ವಜನಿಕರಲ್ಲಿ ಅದು ಅವೈಲಬಿಲಿಟಿ ಇರಬೇಕು. ಈ ಸಾರ್ವಜನಿಕರ ಒಂದು ಸರ್ವೆ ಮಾಡಿ ಸಾರ್ವಜನಿಕರಿಗೆ ಆಕ್ಸೆಸ್ ಇಲ್ಲ ಅಂದ್ಬಿಟ್ರೆ ಅದು ತಪ್ಪಾಗ್ತದೆ. ಅದು ಈಸಿ ಆಕ್ಸೆಸ್ ಆಗಬೇಕಲ್ಲ, ಪಟ್ಟಂತ ಆಗ್ಬಿಡ್ಬೇಕು. ಅದನ್ನ ಜಾಸ್ತಿ ಲೇಟು ಆಗಬಾರ್ದು. ಅದನ್ನೇ ಡಿಜಿಟಲೈಸ್ ಮಾಡಿ ಮಾಡ್ತಾರ ಏನು ಮಾಡ್ತಾರೋ ನನಗೆ ಅದೆಲ್ಲ ಟೆಕ್ನಿಕಲಿ ನನಗೆ ಗೊತ್ತಿಲ್ಲ. ಏನಾಗಿದೆ, ಹತ್ತು ವರ್ಷದಿಂದ ಮೋಸ್ಟ್ಲಿ ನಮ್ಮವ್ರಿಗೆ ಬಂದಿರ್ತಾರೆ. ನಂದು ಅಡ್ರೆಸ್ಸು ಒಬ್ಬ ಶಾಸಕನಾಗಿ ಕುಪ್ಟೂರು ಕೊಟ್ಟಿರ್ತೀನಿ. ಅಲ್ಲಿ ನಾನು ಇಲ್ದಾಗ ಏನಾದ್ರು ಬಂದರೆ ಯಾರು ಹೋಗಿ ಆ ಹೌದು ಮಧುವ್ರು ಇದ್ದಾರೆ, ಅವ್ರ ಮಗ ಇದ್ದಾರೆ, ಅವ್ರ ತಾಯಿಯವ್ರು ಇರ್ತಾರೆ, ಮತ್ತು ಮನೆಯವ್ರು ಇರ್ತಾರೆ, ಅವ್ರ ಜ ನೆಂಟರು ಬೀಗರು ಯಾರ್ಯಾರು ಈ ಮನೇಲಿ ಇರ್ತಾರೆ ಕೊಟ್ಟಿರ್ತಾರೆ. ಬೆಂಗಳೂರಿಗೆ ಬಂದಾಗ ಬೇರೆ ರೀತಿ ಇರ್ಬೋದು. ಇಲ್ಲಾಂದರೆ ನಮ್ಮನೆಗೆ ಬಂದು ಇಲ್ಲ ಅವ್ರು ಬೆಂಗಳೂರಲ್ಲಿ ಇದ್ದಾರೆ, ಇಲ್ಲಿದ್ದು ಬೇಡ ಅಲ್ಲಿದ್ದು ಬರ್ಕೊಳ್ಳಿ ಅಂತ ಏನು ಹೇಳ್ದೇನೆ ಇರ್ಬೋದು. ಯಾರ್ದು ಲೆಕ್ಕಕ್ಕೆ ಐತೋ ಇಲ್ಲೋ ಗೊತ್ತಿಲ್ಲ. ಕೆಲವು ಸತಿ ಅದೇ ಎಷ್ಟೋ ಜನರದ್ದು ನಂದೇ ಇಲ್ಲ, ನಂದೇ ಸರ್ವೆ ಮಾಡಿಲ್ಲ, ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಯಾವುದೇ ಒಂದು ಮುಖಂಡದ್ದು. ಇನ್ನೊಂದೇನಾಗ್ತದೆ, ನಾವು ಅವಾಗ ಕೊಟ್ಟು ನಾವೇ ಸೈನ್ ಮಾಡಿರ್ತೀವಿ, ನಮ್ಗೆ ಗೊತ್ತೇ ಇರಲ್ಲ. ಯಾಕೆಂದ್ರೆ ದಿನ ಎಷ್ಟೊಂದು ಸೈನ್ ಮಾಡಿರ್ತೀವಿ, ಗೊತ್ತಾಗಲ್ಲ ನಮಗೆ. ಇದು ಉದಾಹರಣೆಗಳು ಬಹಳ ಬಂದಾಗ ನಾನು ಕೂಡ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಒಂದು ಕ್ಲೋಸ್ ಎನ್ ಎನ್ವಲಪಲ್ಲಿ ಏನು ಹೇಳಿದರು, ಕೆಲವು ವಿಚಾರಗಳನ್ನು ನಾವು ಕೂಡ ಚರ್ಚೆ ಮಾಡಿದ್ದೀವಿ. ಭಾಳ ಆದಷ್ಟು ಬೇಗ ಸಾರ್ವಜನಿಕರು ಕೂಡ ನಿಮ್ಮ ಅನಿಸಿಕೆಗಳನ್ನು ಅವ್ರು ಬಂದಾಗ ಕರೆಕ್ಟಾಗಿ ಹೇಳಿ. ಯಾಕೆಂದರೆ ಇದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇರ್ತಕ್ಕಂಥ ಸರ್ವೆ ಇದು. This is better than central government. Central government ಒಂದು ಹತ್ತು ಹನ್ನೊಂದು ಏನೋ ಕ್ವಶನ್ ಹಾಕೊಂಡು ಸುಮ್ಮನೆ ಹೋಗ್ತಾ ಇದ್ದಾರೆ. ಅವ್ರು ಮಾಡ್ತಾ ಇರೋದು ಏನು ಅಂತ ಹೇಳಿದರೆ, ರಾಹುಲ್ ಗಾಂಧಿ ಅವರು ಕ್ಯಾಸ್ಟ್ ಸೆನ್ಸಸ್ ಮಾಡಬೇಕು ಮಾಡಬೇಕು ಅಂತ ಕುತ್ಕೊಂಡಾಗ ಜನರ ಭಾವನೆ ಅದ್ರ ಪರವಾಗಿ ಹೋದಾಗ ಕರೆಕ್ಟ್ ಇದು. ಸರ್ಕಾರದಲ್ಲಿ ಹಣಗಳನ್ನು ಹಣ ವ್ಯವಸ್ಥೆ ಕೊಡಬೇಕಾದ್ರೆ ಅದನ್ನ ಕರೆಕ್ಟಾಗಿ ನೋಡಿಕೊಂಡು ಲೆಕ್ಕ ಮಾಡ್ಕೊಂಡು ಕೊಡೋದು ಕರೆಕ್ಟು ಅಂದ ತಕ್ಷಣ ಅದು ಬಿ ಜೆ ಪಿಯವ್ರಿಗೆ ಹಿನ್ನಡೆ ಆಯ್ತು. ಅದು ಅದಕ್ಕೋಸ್ಕರ ಒಂದೇ ಸತಿಗೆ ಟಕ್ ಅಂತ ಹೇಳಿ ಬೇಕಾ ಬಿಟ್ಟು ಅನ್ನೋ ಚರ್ಚೆ ಮಾಡಬೇಕಾಯ್ತು. ಕರ್ನಾಟಕ ಮಾಡೆಲ್ ಇದೆ, ತೆಲಂಗಾಣ ಮಾಡೆಲ್ ಇದೆ. ತೆಲಂಗಾಣ ಇನ್ನೊಂದು ಐದಾರು ಕ್ವಶನ್ಸ್ನ ಎಕ್ಸ್ಟ್ರಾ ಹಾಕಿದ್ದಾರೆ. ಆ ಥರ ಮಾಡಬೇಕು ಅಂತ ಹೇಳಿದಾಗ ಪೊಲಿಟಿಕಲ್ ಬೆನಿಫಿಟ್ಗೋಸ್ಕರ ಮಾಡೋದು ಬಿ ಜೆ ಪಿಯವರು ಏನಾದ್ರು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾಡಿದರೆ ಅದು ತಪ್ಪಾಗ್ತದೆ. They should do it practically. ಸಾರ್ವಜನಿಕರಿಗೆ, ಕಡೆಯಲ್ಲಿರ್ತಕ್ಕಂಥ ವ್ಯಕ್ತಿಗೂ ಕೂಡ ಸರ್ಕಾರದ ಸಹಕಾರ ಬರ್ತಕ್ಕಂಥ ವ್ಯವಸ್ಥೆಗೆ ಏನು ಸರ್ವೆ ಆಗಬೇಕು ಅದು ಬಹಳ ಮುಖ್ಯ ಆಗ್ತದೆ. ಇದು ರಾಜಕೀಯ ಬೆನಿಫಿಟ್ಟಿಗೆ ಅಂತ ಅಲ್ಲ. ಈ ದೇಶದಲ್ಲಿ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಯಾರ್ಯಾರಿಗೆ ಏನೇನು ಹಕ್ಕು ಬರಬೇಕು ಅಂತ ಇದೆ.